ಒಂದೂರಿನಲ್ಲಿ ಒಬ್ಬ ಕ್ಷೌರಿಕ ಇದ್ದ. ಪಾಪ ಜೀವನ ತುಂಬಾ ಕಷ್ಟದಿಂದ ಸಾಕ್ತಾ ಇದ್ದ. ಮನೇಲಿ ಗಳಿಸೋನವನೊಬ್ಬನೇ, ಹೆಂಡತಿ, ಎರಡು ಪುಟ್ಟ ಮಕ್ಕಳು. ಸುಲಭದ ಕೆಲಸನ. ಅವನ ಅಂಗಡಿ ಅಂತ ಇಲ್ಲ ಪಾಪ. ಅಂಗಡಿಗೆ ಬಾಡಿಗೆ ಎಲ್ಲಿದ್ ಕೊಟ್ಟಾನ ಪಾಪ ಅವನು. ಯಾವುದೋ ಮರದ ಕೆಳಗೆ ಕೂತ್ಕೊಂಡು ತನ್ನ ಹಡಪದ ಪೆಟ್ಟಿಗೆ ಇಟ್ಕೊಂಡು ಕೂತ್ಕೋತಿದ್ದ. ಇಡೀ ದಿನ ಬಂದು ಗಿರಾಕಿಗಳ ಕೂದಲು ಕತ್ತರಿಸಿ ಕತ್ತರಿಸಿ ಹಾಕಿದ್ರು ಕೂಡ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಉಳಿತಿರ್ಲಿಲ್ಲ ಅವನಿಗೆ. ಯಾಕಂದ್ರೆ ಒಂದು ತಲೆಗೆ ಅರ್ಧ ರೂಪಾಯಿ ತಗೋತಿದ್ದ ಅವನು, ಎಂಟಾಣೆ ತಗೋತಿದ್ದ ಆಗಿನ ಕಾಲದಲ್ಲಿ. ಅದಲ್ಲದೆ ಊರಲ್ಲಿ ಏನಾದರೂ ವಿಶೇಷ ಕಾರ್ಯಕ್ರಮ ಇದ್ದರೆ ಯಜಮಾನರು ಸಂತೋಷದಿಂದ ಏನಾದರೂ ಕೊಟ್ಟರೆ ಸರಿ, ಇದ್ರ ಹಾಕಿದ ಊಟನೇ ಒಂದು ಲಾಭ, ಬೇರೆ ಯಾವ ಕೆಲಸನೂ ಬರಲ್ಲ ಅವನಿಗೆ. ಈ ಬಡತನದಿಂದ ಹೆಂಗೆ ಪಾರಾಗೋದು ಅಂತ ವಿಚಾರ ಮಾಡ್ತಿದ್ದ. ಒಂದಿನ ಅವನಿಗೆ ಮರದ ಕೆಳಗೆ ಕೂತಾಗ ಒಬ್ಬ ಹೊಸ ವ್ಯಕ್ತಿ ಬಂದ. ಅವನನ್ನು ಮೊದಲೆಂದೂ ನೋಡಿರ್ಲಿಲ್ಲ ಇವನು ಕ್ಷೌರಿಕ. ಅವನ ಕ್ಷೌರ ಮಾಡುವಾಗ ವಿಚಾರ ಮಾಡಿದ, ಆತ ಊರು ಪ್ರಮುಖರಿದ್ದಾರಲ್ಲ ಅವ್ರ ಅಳಿಯ, ಇವು ಲಂಕಾದಲ್ಲಿ ಕೆಲಸ ಮಾಡ್ತಾನಂತೆ, ಬೇರೆ ದೇಶದಲ್ಲಿ ಕೆಲಸ ಮಾಡ್ತಾನೆ. ಬಹಳ ವರ್ಷಗಳ ನಂತರ ಈ ಊರಿಗೆ ಬಂದಿದ್ದಾನೆ. ಕ್ಷೌರ ಮಾಡಿಸ್ಕೊಂಡ. ಎಷ್ಟು ಕೊಡ್ಬೇಕಪ್ಪ ಹಣ ಅಂತ ಕೇಳ್ದ. ಈ ಕ್ಷೌರಿ ಕೇಳಿದ, ಸ್ವಾಮಿ ನಾನು ಸದಾ ಪಡೆಯೋದು ಎಂಟಾಣೆ ಅಂತ. ಅವನು ಆಶ್ಚರ್ಯ ಆಯ್ತು, ಏನು ಎಂಟಣೆಗ? ಇಷ್ಟು ಚೆನ್ನಾಗಿ ಕ್ಷೌರ ಮಾಡ್ತೀನಿ ನೀನು, ಎಂಟಣೆಯಿಂದ ಏನಾಗುತ್ತೋ, ತಗೋ ಎರಡು ರೂಪಾಯಿ ತಗೋ ಅಂತ ಕೊಟ್ಟ. ಇವನಿಗೆ ನಂಬೋದಕ್ಕೆ ಆಗಲಿಲ್ಲ. ನೀವು ನಿಜವಾಗ್ಲೂ ದೇವರು ಸ್ವಾಮಿ, ಇಷ್ಟು ಹಣ ಇಲ್ಲಿ ಯಾರೂ ಕೊಡಲ್ಲ ಅಂದ ಕ್ಷೌರಿಕ. ಆ ಊರು ಅಳಿಯ ಇದ್ನಲ್ಲ, ನಕ್ ಹೇಳ್ದವನು, ನೀವೆಲ್ಲ ತುಂಬ ದಡ್ರು, ನನ್ನ ದೇಶದಲ್ಲಿ ನೀನು ಇದ್ದಿದ್ರೆ ಎಷ್ಟು ಲಕ್ಷಾಧಿಪತಿ ಆಗಿ ಹೋಗ್ತಿದ್ದೆ ನೀನು, ನಮ್ಮಲ್ಲಿ ಎಷ್ಟು ಕೊಡ್ತಾರೆ ಗೊತ್ತೇನೋ ಅಂತ ಕೇಳ್ದ. ಗೊತ್ತಿಲ್ಲ ಸ್ವಾಮಿ ಅಂದ. ಒಂದು ಕ್ಷೌರಕ್ಕೆ ಒಂದು ಚಿನ್ನದ ನಾಣ್ಯ ಕೊಡ್ತಾರೆ ಗೊತ್ತಾ? ಅಯ್ಯೋ ಅಂದ ಇವನು, ನನಗೆ ಎಂಟು ಆಣೆ ಸಿಗ್ತದೆ ಇಲ್ಲಿ, ಚಿನ್ನದ ನಾಣ್ಯ ಕೊಡ್ತಾರೆ. ಹೌದು ಸ್ವಾಮಿ, ನಿಮ್ಮ ದೇಶಕ್ಕೆ ಕರ್ಕೊಂಡು ಹೋಗ್ಬಿಡಿ ಸ್ವಾಮಿ, ನಿಮ್ಮ ಕೃಪೆಯಿಂದ ಉದ್ಧಾರ ಆಗ್ಬಿಡ್ತೀನಿ ಅಂತ ಅವಲತ್ಕೊಂಡ. ಅವನು ನೋಡ್ತೀನಿ ಅಂದ. ಕೊನೆಗೊಂದು ದಿವಸ ಇವನು ಲಂಕೆಗೆ ಹೋಗೋದು ಅಂತ ತೀರ್ಮಾನ ಆಯಿತು. ಹಡಗಿನಲ್ಲಿ ಪ್ರಯಾಣ. ಬಂದಿರ್ನಲ್ಲಿ ಇಳ್ದ. ಹೊರಗೆ ಬಂದ ತಕ್ಷಣ ಚಿನ್ನದ ಗಳಿಕೆ ಇದೆಯಲ್ಲ ತಲೆಯಲ್ಲಿ ಕೂತ್ಕೊಂಡಿದ್ದೆ ಅವನಿಗೆ. ಮನೆ ಕಡೆ ಹೋಗಲಿಲ್ಲ, ಎಲ್ಲೂ ಹೋಗಲಿಲ್ಲ, ಮನೆ ನೋಡಬೇಕು ಅಂತಿಲ್ಲ. ಬದಲು ಅಂಗಡಿ ಒಂದು ಗಿಡ ಮರ ಸಿಕ್ತು, ಮರದ ಕೆಳಗೆ ಕೂತ್ಕೊಂಡ್ಬಿಟ್ಟ. ಸರಂಜಾಮ ತೆಗೆದ, ಕ್ಷೌರ ಮಾಡುವಂತ. ಯಾರೋ ಬಂದರು, ಕ್ಷೌರ ಮಾಡ್ತೀಯನಪ್ಪ ಅಂತ ಕೇಳಿದ್ರು. ಬನ್ನಿ ಬನ್ನಿ, ಅದಕ್ಕೆ ಕೂತಿದ್ದೇನೆ ಅಂದ ಉತ್ಸಾಹದಿಂದ. ಇವನಿಗಿನ್ನೂ ಗೊತ್ತಿಲ್ಲಲ್ಲ ಮೊದಲೇ ಕ್ಷೌರ ಇದು. ಕ್ಷೌರ ಆದ ನಂತರ ಗಿರಾಕಿ ಯಾವ ಮಾತು ಆಡ್ಲಿಲ್ಲಂತೆ. ಜೇಬಿಂದ ಒಂದು ಚಿನ್ನದ ನಾಣ್ಯ ಕೊಟ್ಟು ಹೋಗ್ಬಿಟ್ಟ. ಇವನಿಗೆ ನಂಬೋಕೆ ಆಗ್ತಾ ಇಲ್ಲ. ನೋಡ್ತಾನೆ ಚಿನ್ನದ ನಾಣ್ಯ, ಎಷ್ಟು ರೂಪಾಯಿನೋ ಇದಕ್ಕೆ. ಇನ್ನು ಅವ್ನು ಹಸಿವೇನ ಹೋಗ್ಬಿಡ್ತು. ಆಕಾಶ ಸಿಕ್ಕಂಗಾಯ್ತು ಕೈಗೆ. ಮಧ್ಯಾಹ್ನ ಎರಡು ಗಂಟೆ ಹೊತ್ತಿಗೆ ಇಪ್ಪತ್ತು ತಲೆ ಕ್ಷೌರ ಮಾಡಿದ್ದ. ಜೇಬಿನಲ್ಲಿ ಇಪ್ಪತ್ತು ಬಂಗಾರದ ನಾಣ್ಯ ಭದ್ರ ಕೂತಿದ್ದು. ಅವನಂದ, ಅರ್ಧ ದಿನದೊಳಗೆ ಎಷ್ಟು ಗಳಿಕೆ ಆದರೆ ಇಡೀ ತಿಂಗಳು ದುಡಿದ್ರೆ ಬಂಗಾರದ ಮನೆನೇ ಕಟ್ಬೋದು. ಹಸಿವೆ ಆಗ್ತಿತ್ತು, ಹೊಟ್ಟೆಗೇನಾದ್ರೂ ಹಾಕೋಣ ಅಂತ ಹತ್ತಿರದ ಹೋಟೆಲಿಗೆ ಹೋದ.
ಎರಡು ಇಡ್ಲಿ ತಿಂದು ಕಾಫಿ ಕುಡ್ದ. ಎಷ್ಟು ಕೊಡ್ಬೇಕು ಸ್ವಾಮಿ ಅಂತ ಕೇಳ್ದ. ಆ ಮಾಣಿ ಹೇಳ್ದ, ಹದಿನೈದು ಬಂಗಾರದ ನಾಣ್ಯ ಅಂದ. ಇವನು ಎದೆ ಹೃದಯ ಬಡತ ನಿಂತು ಹೋಯ್ತು. ಅರ್ಧ ಹೊಟ್ಟೆ ತುಂಬಿಸುವಂಥ ಎರಡು ಇಡ್ಲಿ ಒಂದು ಕಾಫಿಗೆ ಹದಿನೈದು ಬಂಗಾರದ ನಾಣ್ಯ, ಊಟದ ಬೆಲೆ ಎಷ್ಟೋ ಅಂತ ಕೇಳ್ದ. ಅವನು ಹೇಳ್ದ, ಊಟಕ್ಕೆ ಎಂಬತ್ತು ನಾಣ್ಯಗಳು ಅಂತ ಹೇಳ್ದ. ಇವರು ಬಂಗಾರದ ನಾಣ್ಯ ಗಳಿಕೆ ಸಂಭ್ರಮ ಮುಗ್ಗರಿಸಿ ಬಿತ್ತು. ಅರ್ಧ ದಿನ ಕ್ಷೌರ ಮಾಡಿದರೆ ಇಡೀ ದಿನ ಇಡೀ ಪರಿವಾರ ಊಟ ಮಾಡುವ ಕ್ಷಣ ನಾನು ಊರಲ್ಲೇ ಸಿಕ್ತಿತ್ತಲ್ಲ. ಮರುದಿನಾನೇ ಹಡಗು ಹಿಡಿದು ವಾಪಸ್ ಊರಿಗೆ ಬಂದು ನಿಟ್ಟುಸಿರು ಬಿಟ್ಟ. ಯಾಕೆ ಮಾತನ್ನು ಹೇಳ್ತೀನಿ ಅಂದರೆ, ಲಂಕಾ ಅಂದ್ರೆ ಲಂಕಾನೇ ಅಲ್ಲ, ಕಾಲ್ಪನಿಕ ಕಥೆ ಇದು. ದೂರದ ದೇಶದ ಹಣ ಗಳಿಕೆಯ ಮರೀಚಿಕೆ ಕೈ ಮಾಡಿ ಕರೀತದೆ, ಬನ್ನಿ ಬನ್ನಿ ಅಂತ. ನಮ್ಮ ಹಣಕ್ಕೆ ಹೋಲಿಸ್ಕೊಂಡು ಬಹಳ ಗಳಿಸ್ಬೋದು ಒಂದು ಕನಸು ಕಟ್ಟಿ ಹೋಗೋ ಜನರಿಗೆ ಅಲ್ಲಿ ಹೋದ್ಮೇಲೆ ಇದು ಬಂಗಾರದ ನಾಣ್ಯದ ವ್ಯವಹಾರ ಅಂತ ತಿಳಿತದೆ. ದೂರದ ಬಂಗಾರದ ನಾಣ್ಯಕ್ಕಿಂತ ನಮ್ಮೂರಿನ ಎಂಟಾಣೆಯೇ ವಾಸಿ. ಯಾಕಂದ್ರೆ ನಾನು ಯಾವಾಗಲೂ ಹೇಳ್ತೀನಿ, is better to be the first citizen of our country rather than the second citizen of another country. ಅದರಿಂದ ದೂರದ ಮರೀಚಿಕೆಯ ಆಸೆ ನಮ್ಮನ್ನು ಕರೆದು ನಮ್ಮನ್ನು ಹೈರಾಣ ಮಾಡೋದಕ್ಕಿಂತ ನಮ್ಮೂರಿನ ಹಿತ ವಾಸಿ ಅಂತ ಅನ್ಸುತ್ತೆ.